ಬದುಕು ಮೂರೇ ದಿನ, ಹುಟ್ಟು ಅನಿಶ್ಚಿತ, ಸಾವು ಖಚಿತ. ಬೆಳಗ್ಗೆ ಎದ್ದರೆ ಮನೆ, ಮಕ್ಕಳು, ಕಮಿಟ್ಮೆಂಟು, ಕೆಲಸ ಅನ್ನೋದು ಇದ್ದಿದ್ದೇನೆ. ಒಂದು ಐದೈದು ನಿಮಿಷ ಜೀವನದಲ್ಲಿ ನಿಮಗೆ ಅಂತ ಟೈಮ್ ಕೊಟ್ಟು ಆ ಟೈಮ್ನ ಈ ನೇಚರ್ ಜೊತೆ ಸ್ಪೆಂಡ್ ಮಾಡಿ ನೋಡಿ, ಅಯ್ಯೋ ಜೀವನ ಇಷ್ಟು ಚಿಕ್ಕದಾ ಅಂತ ನಿಮಗೆ ಅನಿಸುತ್ತೆ ಡೆಫಿನೆಟ್ಲಿ.
ಭಯದಲ್ಲೂ ಜನಿಸುವ ಪ್ರೀತಿಯೇ ಶಾಶ್ವತ.
ಜಸ್ಟ್ ಈಗ ನಮ್ಮದು ಬ್ರೇಕ್ಫಾಸ್ಟ್ ಆಯಿತು ನೋಡಿ. ಕಾಸ್ಟ್ಲಿ ಏರಿಯಾದಲ್ಲಿ ರೂಮ್ ಮಾಡಿದ್ರೆ ಬ್ರೇಕ್ಫಾಸ್ಟ್ ಕಾಸ್ಟ್ಲಿನೇ ಇರುತ್ತೆ. ಟೂ ಸಿಕ್ಸ್ಟಿ ಏನೋ ಜಸ್ಟ್ ಎರಡು ghee rice, coffee, kurma. Ghee rice seventy rupees. ಅಬ್ಬಾಬಾ, coffee ಚೆನ್ನಾಗಿತ್ತು. ದುಡ್ಡು ಕೊಟ್ಟು ಇಲ್ಲಿನೂ ಚೆನ್ನಾಗೈತೆ, ಬಟ್ ಕಾಸ್ಟ್ಲಿ ದುನಿಯಾ ಹೆಂಗಾಗಿದೆ ಏನು ಮಾಡೋಕ್ಕಲ್ಲ. ಕಾಸ್ಟ್ಲಿ ಏರಿಯಾ ಎಮ್ ಜಿ ರೋಡಲ್ಲಿ ನಮ್ಮ ಹುಡುಗ ರೂಮ್ ಮಾಡೋಣ ಅಂದಮೇಲೆ ಅಲ್ಲಿದೆಲ್ಲ ಬೇರೆ ಮಾಡ್ಬೇಕಾಯ್ತದೆ ಅಲ್ಲ. ಸೊ ಈಗ ನಾವೆಲ್ಲ ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಆಯಿತು. ಈಗ ರೂಮ್ನ ಚೆಕ್ಔಟ್ ಮಾಡಿ ನೆಕ್ಸ್ಟ್ ಪ್ಲೇಸಸ್ಗೆ ಹೊರಡ್ತೀವಿ.
ಚೆಕ್ಔಟ್ ಮಾಡಿದ್ರೆ ಎಕ್ಸ್ಟ್ರಾ ಆಮೇಲೆ ಲಾಸ್ಟಲ್ಲಿ ಕಿತ್ತಾಕೊಂಡು ಕಿತ್ತಾಕಬೇಕಾಯ್ತದೆ.
ಹಾಂ, ಏನಕ್ಕಂದರೆ ಟ್ವೆಲ್ ಪಿ ಎಮ್ ಚೆಕ್ಔಟು. ಆಮೇಲೆ ಯಾಕಪ್ಪ ಎಕ್ಸ್ಟ್ರಾ ನಮಗೇನಲ್ಲಿ ಉಳ್ಕೊಳ್ಳೋ ಅಂಥದ್ದು ನೆಸೆಸಿಟಿನೂ ಇಲ್ಲ, ಹೊರಡ್ಬಿಡೋದೆ.
ಯಾಕಂದ್ರೆ ಇಲ್ಲ ಜಾಗ ಕೊಟ್ಟರೆ ಬಸ್ ಸ್ಟ್ಯಾಂಡಲ್ಲೇ ಮಲಗಿರ್ತೀವಿ.
ಸೊ ಈಗ ಹೊರಡೋದೆ. ಈಗ ಕಷ್ಟಪಟ್ಟು ಈ ಲೆವೆಲ್ ರೀಚ್ ಮಾಡ್ಕೊಂಬಂದರೆ ಹದಿನಾರು, ಅದನ್ನು ಮುಗ್ಸೋದೆ ಮೋಸ್ಟ್ಲಿ ಇದೀವಿ. ಈಗ ಇನ್ನೊಂದೆರಡು ಮುಗಿಸ್ಬೋದು ಅಷ್ಟೇ.
ಇವ್ರು ಒಂದು ದೇವಸ್ಥಾನ
ಓಹೋ,
ಹದಿನಾರು ಬರ್ಕೊ ಬಂದಿದ್ನ, ಇನ್ನು ಆರು ಮಾಡಿಲ್ಲ.
ಎಮೋಷ್ನಲ್ ಡ್ಯಾಮೇಜ್ ಆಗಾಯ್ತು. ಏನು ಮಾಡ್ತೀರಾ, ಟೈಮು ಮತ್ತು ಬೈಕು ಐಸ್ಲ್ಯಾಂಡ್.
ಇನ್ನು ಅದು ಯಾವುದು ಐಸ್ಲ್ಯಾಂಡ್ ಅಂತಾರೆ, ಅದು
ಸೊ ಈಗ ಯಾವ್ದಾಗುತ್ತೆ ನೋಡೋದ. ವಾಟರ್ ಫಾಲ್ಸ್ ಇದೆ, ಮತ್ತು ಕೇವೋ ಇಲ್ಲ ಫೋಟೋ ಯಾವುದೋ ಇದೆ ಹೋಯ್ತಾ ನೋಡೋದಾಗೆ. ನಮ್ಮ ಹುಡುಗನ ಖುಷಿ ಪಡ್ಸೋದು ಅಟ್ಲೀಸ್ಟ್ ಹದಿನಾರಲ್ಲಿ ಒಂದು ನಾಲ್ಕರ ಮುಗ್ಸೋದು. ಸೊ ಫಾಲ್ಸ್ಗೆ ಹೋಯ್ತಾ ಇದ್ದೀವಿ. ಇನ್ನು ಹತ್ತೊಂಬತ್ತು ಕಿಲೋಮೀಟ್ರ್ ಐತೆ. ಉಬ್ಬಿ ಐತೆ ಗುರು. ಮತ್ತು ಸಂಡೇ ಮೋಸ್ಟ್ಲಿ ಇಲ್ಲಿ ಎಲ್ಲ ರಜಾ ಅನ್ಸುತ್ತೆ, ಒಂದು ಅಂಗಡಿ ತೆಗ್ದಿಲ್ಲ, ಅಲ್ಲಿಂದನೂ ತೆಗ್ದಿಲ್ಲ. ಸೊ ಈಗ ಎಳ್ನೀರು ಕುಡಿಯೋದು ನಿಲ್ಸಿದ್ದೀವಿ, ಎಳ್ನೀರು ಕುಡ್ಕೊಂಡು ಹೋಯ್ತೀವಿ. ನೋಡಿ, Ezharakund water falls ಇದು ಇಲ್ಲಿಂದ ಇದೆ. ಅಂದರೆ ಪರ್ ಪರ್ಸನ್ಗೆ ಹಂಡ್ರೆಡ್ ರುಪೀಸ್, ಹಂಡ್ರೆಡ್. ನೋಡಿ ಎಷ್ಟು ಅದ್ಭುತವಾಗಿದೆ, ಮಸ್ತಿದೆ. ಮಿನಿಮಮ್ ಟೈಮ್ ಅಂತೂ ತಗೋತದೆ. ನಾವು ಅಷ್ಟುದ್ದ ಬೆಟ್ಟ ಗುಟ್ಟ ಹತ್ಕೊ ಬಂದಿದ್ದಕ್ಕೂ ಲಾಸ್ ಇಲ್ಲ ಅಂತ ಈಗ ಅನಿಸ್ತಿದೆ.
ಜೀವನದಲ್ಲಿ ಒಮ್ಮೆ ಆದರೂ ಈ ಥರ ಪ್ರತಿಯೊಬ್ಬರು ಮಾಡಲೇಬೇಕು. ಕೆಲಸ ಮಾಡೋದಿದ್ದೇ ಇರುತ್ತೆ, ದುಡಿಯೋದಿದ್ದೇ ಇರುತ್ತೆ. ದಿನ ಬೆಳಗ್ಗೆ ಆದರೆ ಟೈಮಿಂಗ್ಸು, ಆಫೀಸು ಇವೆಲ್ಲ ಸಹಜ. ಬಟ್ ಒಮ್ಮೆ ಆದರೂ ಈ ನೇಚರ್ ಜೊತೆ ಕನೆಕ್ಷನ್ ಇರಬೇಕು.
ಬೈಕ್ ನೋಡ್ದ ಪಾರ್ಕಿಂಗ್ ನಮ್ಮ ಹುಡಿಕಂಡ ಬಂದ್ಬಿಟ್ಟವನೆ.
ಹ್ಞೂ, ಮತ್ತೆ ತಗೊಳ್ಳೇ ಇಲ್ಲ ಅವನು.
ತಗೊಂಡ ದುಡ್ಡು ಇಸ್ಕೊಂಡೆ ಇಲ್ಲಿ ಬಂದು
ಹೌದಾ? ಎಷ್ಟು
ಇಪ್ಪತ್ತು ರೂಪಾಯಿ.
ಪಾರ್ಕಿಂಗ್ ಅವರು ಕಿಲಾಡಿಗಳಂಗಾರೆ.
ಗಾಡಿ ಪೊಲೀಸ್ ಬಂದ್ಬಿಟ್ಟು ಇಲ್ಲಿ ಗಂಟೆ
ಹ್ಞೂ, ಆ ಬಿಸಿಲಲ್ಲಿ ಬಂದಿದ್ದಕ್ಕೂ ಸಾರ್ಥಕ ಆಯ್ತಾ ಮಗ? ಹಾಂ
ನೋಡಿ ಎಷ್ಟು ಫೋನ್ ಹೊಡಿತಾ ನಿಮಗೆ ಇಲ್ಲಿ.
ಹಾಂ,
ನನ್ನನ್ನು ನಂಬಪ್ಪ.
ನಮ್ಮ ಹುಡುಗ ಹಿಂಗೇನೆ, ಕೆಲಸ ಸೆಕೆಂಡು, ಆಟ ಆಡೋದು ಎಂಜಾಯ್ ಮಾಡೋದು ಫಸ್ಟು. ಹಾಗಂತ ಕೆಲಸ ಮಾಡಲ್ಲ ಅಂತಲ್ಲ, ಕೆಲಸನ ಮಾಡ್ತೇನೆ. ಬಟ್ ಯಾವಾಗ ಕರೆದ್ರು ಇಲ್ಲ ಅನ್ನಲ್ಲ. ಅದು ಒಬ್ಬರೇ ಹೋದ್ರು ಅಷ್ಟೇ ಓಕೆ. ನಾನು ಹಂಗೆ ಇದ್ದೀನಿ, ಬೇರೆಯವ್ರು ಯಾರೇ ಡ್ರಾಪ್ ಆದರು ನಾನೇ ಇವನಂತೂ ಫಿಕ್ಸು. ಅದಕ್ಕೆ ನೋಡಿ ಮೈಯಲ್ಲೆಲ್ಲ ಹರ್ಕೊ ಹೋಯ್ತೈತೆ ಬೇರು, ಆದರೂ ಪರವಾಗಿಲ್ಲ. ಇಲ್ಲಿ ಹರಿತೀರ ನೀರು ನೋಡಕ್ಕೆ ಬಂದಿದೀಯಲ್ಲ. ಬಟ್ ಏನೇನು ಆ್ಯಕ್ಟಿವಿಟೀಸ್ ಐತಲ್ಲ.
ಹಾ, ಅದು ಬೈ ಈಗ ಹಂಡ್ರೆಡ್ ರುಪೀಸಲ್ಲಿ ನಮ್ಗಿರೋದು ಆಕ್ಟಿವಿಟೀಸ್ಗಳು.
ಹಾಂ, ಅದೇ ಹೇಳಿದ್ದು. ಈ ಕಡೆ ನಿನ್ನ ನಿನ್ನ ಆಸೆ ಅಂತೆ ಟ್ರೆಕ್ಕಿಂಗು ಮಾಡ್ದಂಗೆ ಐತ್ ಬಾ.
ಹ್ಮ್
ಒಂದೂವರೆ ಕಿಲೋಮೀಟ್ರು ಚಿಂದಿ ಆಗೋಯ್ತು ಮಾತ್ರ. ಒಂದೂವರೆ ಕಿಲೋಮೀಟ್ರ್ ಕೆಳಗೇನೆ ಪಾರ್ಕ್ ಮಾಡಿ ಬೈಕ್ನ, ಬೈಕೋ ಕಾರೋ ನಿಮ್ಮ ವೆಹಿಕಲ್ ಯಾವುದೇ ಇದ್ರು ಪಾರ್ಕ್ ಮಾಡಿ ಅಲ್ಲಿಂದ ಬರಬೇಕು. ನೋಡಿ, ಒಳ್ಳೆ ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸು ಆಗುತ್ತೆ, ಈ ಕಡೆ ಒಳ್ಳೆ ನೇಚರ್ ಜೊತೆ ಇದ್ದಂಗೂ ಆಗುತ್ತೆ, ಮತ್ತು ಸಖತ್ತಾಗಿರೋ ಒಂದು ವಾಟರ್ ಫಾಲ್ಸ್ನ ವಿಸಿಟ್ ಮಾಡ್ದಂಗೂ ಆಗುತ್ತೆ. ಮೂರು ಒಂದರಲ್ಲೇ ಆಗುತ್ತೆ. But per person hundred rupees. ಅದರಲ್ಲಿ ಏನೇನು ಆ್ಯಕ್ಟಿವಿಟೀಸ್ ಇರುತ್ತೆ ಅಂತ ಮೇಲ್ಗಡೆ ಹೋಗಿ ತೋರಿಸ್ತೀನಿ. ಈ ಥರ ಕಿರಿದಾದ ದಾರಿಲಿ ಹತ್ಕೊಂಡು ಹೋಗ್ಬೇಕು, ಹುಷಾರಾಗಿ ಹೋಗ್ಬೇಕು. ಒಂಚೂರು ಕಾರ್ ಸ್ಲಿಪ್ ಆದರೂ ಲೇಟಾಗುತ್ತೆ. ಆಲ್ರೆಡಿ ಬೀಚಲ್ಲಿ ಲೇಟ್ ಮಾಡ್ಕೊಂಡಿದ್ದೀನಿ. ಹ್ಞೂ ದೇವ್ರು ಕಿತ್ಕೊ ಬತ್ತೈತೆ. ಆದರೂ ಇಂಥ ಪ್ಲೇಸಸ್ನ ಜೀವನದಲ್ಲಿ ಒಮ್ಮೆ ಆದರೂ ನೋಡಬೇಕು. ಕಲ್ಲು ಬಂಡೆ ಎಷ್ಟು ನೋಡಿ, ಒಂದು ಕಲ್ಲು ಬಂಡೆ ಎಷ್ಟೊಂದು ಭಾರ ಹೊತ್ಕೊಂಡಂಗಿದೆ. ನಿಜಕ್ಕೂ ವಿಸ್ಮಯನೇ.
ನಿಜವಾಗ್ಲೂ ಈ ಫಾಲ್ಸ್ ನೋಡೋದೊಂದು ಅಡ್ವೆಂಚರ್ ಥರ ಫೀಲ್ ಆಯಿತು. ಏನಕ್ಕಂದರೆ ಟ್ರೆಕ್ ಮಾಡ್ದಂಗೂ ಇತ್ತು, ಯಾವುದೋ ಕಾಡು ಮಧ್ಯ ಮಧ್ಯದಲ್ಲಿರಂಗಿತ್ತು ಮಾತ್ರ. ಚಿಂದಿ ಎಕ್ಸ್ಪೀರಿಯನ್ಸ್ ಮಾತ್ರ.
ಮತ್ತು ನಾವು ಹೋಯ್ತಿರೋ ಅಷ್ಟೂ ಉದ್ದಕ್ಕೂ ಆ ಫಾಲ್ಸ್ ನೀರು ಮೇಲಿಂದ ಕೆಳಗೆ ಹರಿತಾ ಇತ್ತು. ಆ ಬಿಸಿಲಿಗೂ ಆ ತಣ್ಣಗಿರೋ ನೀರಿಗೂ ಆ ಮರ ಗಿಡಗಳಿಗೂ ವಾವ್, ನಿಜವಾಗ್ಲೂ ಸ್ಟ್ರೈನ್ ಆಯಿತು ಅಂತಲೇ ಅನಿಸ್ಲಿಲ್ಲ.
ಹಾಕ್ಬಾರ್ದು ಅಂತ ಬರ್ದಿರಬೇಕು, ಮಲಯಾಳಮಲ್ಲಿ ಬರ್ದವ್ರೆ. ಸೊ ಅದರಿಂದ ಅಷ್ಟು ಐಡಿಯಾ ಇಲ್ಲ. ಏನು ಅದ್ಭುತವಾಗಿದೆ ಗುರು ನೇಚರ್ ಜೊತೆ ಎಲ್ಲ. ನಾವು ಅದು ಇದು ನಂಬ್ಕೊಂಡೆಲ್ಲ ಈಗ ಸ್ವಿಮ್ ಸೂಟ್ ಇರ್ಬೋದು, ಬಟ್ ಅದು ಅರವತ್ತಡಿ ಐತಂತೆ. ಯಾಕೆ ಬೇಕು ಗುರು, ಇಲ್ಲೇ ಕೂತ್ಕೊಂಡು ಎಂಜಾಯ್ ಮಾಡ್ತೀನಿ ಹೊರತು ರಿಸ್ಕ್ ತಗೊಳಲ್ಲ. ಅದು ನೀರು ಜೊತೆ. ಹಾಂ ರೈಟ್. ಸೊ ಈಗ ಮೇಲಕ್ಕೆ ಹೋಗಿ ಈಗ ಪುನಃ ಕೆಳಕ್ಕೆ ಹೋಗ್ತಾ ಇದೀವಿ. ಎಲ್ಲ ಮುಗೀತು.
ಮೇಲಕ್ಕೆ ಹೋಗಿ ಕೆಳಗಡೆ ಹೋಗ್ತಾ ಇದೀವಿ.
ಹಾಂ, ನಾನಂತೂ ಈ ಈಜು ಹೊಡಿಯೋಕ್ಕೆ ಹೋಗಲಿಲ್ಲ, ಯಾಕಂದರೆ ಈಜೇ ಬರೋಲ್ಲ. ಆಮೇಲೆ ಆ ಜಾಕೆಟ್ ನಂಬ್ಕೊಂಡು ಬಿದ್ದು ನನ್ನ ಮಗ ಇನ್ನೂ ಮೂರುವರೆ ವರ್ಷ, ಆಮೇಲೆ ಡ್ಯಾಡ ಎಲ್ಲಿ ಅಂದರೆ ಯಾಕೆ ಬೇಕು, ಅದಕ್ಕೆ ಸೇಫರ್ ಸೈಡಿನೂ ಹೋಗಲೇ ಇಲ್ಲ.
ಅಲ್ಲೇ ಬಂದು ಕರ್ಕೊಂಡು ದಾಡ ದಾಡ ಡೋಡ ಅಂತ ದಾಡ
ನೋಡಿ ಫ್ರೆಂಡ್ಸ್, ಹಿಂಗೆ ಹಾಂ ಹೊಗೆ ಹಾಕ್ಬಿಟ್ರೆ ಆಮೇಲೆ ಯಾಕೆ ಬೇಕು.
ವರ್ಷದಲ್ಲಿ ವರ್ಷದಲ್ಲಿ ಒಂದ್ಸರಿ ನೆನ್ಸ್ಕೊಳ್ಳೋದಷ್ಟು.
ಮತ್ತು ನಮ್ಮದ್ರಲ್ಲಿ ಎಲ್ಲರಿಗೂ ಜಾಗ ಆಯಿತು. ಅಲ್ಲಿ ಒಂದು ಸ್ವಲ್ಪ
ಬಟ್ ಬಟ್ ಈ ಕೇರಳ ಪೀಪಲ್ಸು ನಮ್ದ್ರಲ್ಲಿ ಸ್ಟೇ ಆಗಿದ್ದಾರೆ ಅಂತಂದ್ರೆ ನೈಂಟಿ ಪರ್ಸೆಂಟು ಕನ್ನಡ ಕಲ್ತಿರ್ತಾರೆ.
ಹಾಂ ಹಾಂ
ನಿಮಗೆ ನಂಗೆ ಅಲ್ಲಿ ಎಕ್ಸಾಂಪಲ್ ನಾನು ಬೇರೆ ಕಡೆ ಹೋಗೋದು ಬೇಡ, ನಮ್ಮ ಮೈಸೂರಲ್ಲಿ ಇದ್ದಾರೆ ಗೊತ್ತಾ, ನಾನು ನಾನು ಹ್ಯಾಂಡಲ್ ಮಾಡೋ ಫೆಡರಲ್ ಬ್ಯಾಂಕು ಸೌಜನ್ಯ ಬ್ಯಾಂಕಲ್ಲೇ ಎಲ್ಲರೂ ಕನ್ನಡ ಮಾತಾಡ್ತಾರೆ.
ಹಾಂ ಹ್ಞೂ ನೋಡಿ ಹೆಂಗೆ ಏನಾದ್ರು ಓದದ ಅಂದರೆ ಅಟ್ಲೀಸ್ಟ್ ಇಂಗ್ಲೀಷಲ್ಲಾರು ಹಾಕೋರ ಇಲ್ಲ, ಎಲ್ಲ ಮಲಯಾಳಮಲ್ಲಿ ಹಾಕೋರೆ.
ಲೇಡೀಸ್ ಫ್ರಾಡ್ ಎಲ್ಲ ತೋರಿಸ್ತಾ ಇದೆಯಾ?